ಭಾರತದ ಕುರಿತಾದ ಮಾಹಿತಿ ನಾನು ನಿಮಗೆ ಇವತ್ತಿನ ದಿನಗಳಲ್ಲಿ ಹೇಳುತ್ತೇನೆ. ಒಂದನೇ ಒಂದನೇ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? ಉತ್ತರ ನವದೆಹಲಿ. ಎರಡನೇ ಪ್ರಶ್ನೆ, ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು? ಉತ್ತರ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಮೂರನೇ ಪ್ರಶ್ನೆ, ಭಾರತದ ಒಟ್ಟು ರಾಜ್ಯಗಳು ಎಷ್ಟು? ಉತ್ತರ ಇಪ್ಪತ್ತೆಂಟು. ನಾಲ್ಕನೇ ಪ್ರಶ್ನೆ, ಕೇಂದ್ರಾಡಳಿತದ ಪ್ರದೇಶಗಳು ಎಷ್ಟು? ಉತ್ತರ ಎಂಟು. ಐದನೇ ಪ್ರಶ್ನೆ, ಭಾರತ ಆಡಳಿತ ಭಾಷೆ ಅಥವಾ ರಾಷ್ಟ್ರೀಯ ಭಾಷೆ ಯಾವುದು? ಹಿಂದಿ. ಆರನೇ ಪ್ರಶ್ನೆ, ಭಾರತದ ಘೋಷ ವಾಕ್ಯ ಯಾವುದು? ಉತ್ತರ ಸತ್ಯಮೇವ ಜಯತೆ. ಏಳನೇ ಪ್ರಶ್ನೆ, ಭಾರತದ ಕರೆನ್ಸಿ ಅಥವಾ ನಾಣ್ಯ ಯಾವುದು? ಉತ್ತರ ರೂಪಾಯಿ. ಎಂಟನೇ ಪ್ರಶ್ನೆ, ಭಾರತ ಎಂಬ ಹೆಸರು ಡ್ಯಾಶ್ ಚಕ್ರವರ್ತಿಯಿಂದ ಬಂದಿದೆ. ಉತ್ತರ ಭರತ ಚಕ್ರವರ್ತಿ. ಒಂಬತ್ತನೇ ಪ್ರಶ್ನೆ, ಇಂಡಿಯಾ ಎಂಬ ಹೆಸರು ಈ ನದಿಯಿಂದ ಬಂದಿದೆ. ಉತ್ತರ ಸಿಂಧು ನದಿಯಿಂದ. ಹತ್ತನೇ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆ ಯಾವುದು? ಉತ್ತರ
ಜನಗಣ ಮನ ಅಧಿನಾಯಕ ಜಯ ಹೇ.
ಭಾರತದ ಕುರಿತಾದ ಮಾಹಿತಿ ಪ್ರಶ್ನೆ ಹನ್ನೊಂದು, ರಾಷ್ಟ್ರಗೀತೆ ಬರೆದವರು ಯಾರು? ರವೀಂದ್ರನಾಥ್ ಟ್ಯಾಗೂರ್. ರಾಷ್ಟ್ರಗೀತೆಯಲ್ಲಿ ಎಷ್ಟು ಸಾಲುಗಳಿವೆ? ಉತ್ತರ ಹದಿಮೂರು ಸಾಲುಗಳಿವೆ. ಪ್ರಶ್ನೆ ಹದಿಮೂರು, ಭಾರತದ ಅತ್ಯುನ್ನತ ನಾಗರಿಕ ಪ್ರಶ್ ಪ್ರಶಸ್ತಿ ಯಾವುದು? ಉತ್ತರ ಭಾರತ ರತ್ನ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಪುಸ್ತಕದ ಜನಸಂಖ್ಯೆ ಎಷ್ಟು? ಉತ್ತರ ಒಂದು ಒಂದೂರ ಇಪ್ಪತ್ತೊಂದು ಕೋಟಿ ಎರಡು ಸಾವಿರದ ಹನ್ನೊಂದು ಜನಗಣತಿ ಪ್ರಕಾರ. ಪ್ರಪಂಚದಲ್ಲಿ ಭಾರತದ ಜನಸಂಖ್ಯೆಯು ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ ಎರಡನೇ ಸ್ಥಾನದಲ್ಲಿದೆ. ಪ್ರಶ್ನೆ ಹದಿನಾರು, ಪ್ರಪಂಚದಲ್ಲಿ ಜನಸಂಖ್ಯೆಯು ಮೊದಲ ಸ್ಥಾನ ಯಾವುದು? ಚೀನಾ. ಪ್ರಪಂಚದಲ್ಲಿ ಭಾರತದ ವಿಸ್ತೀರ್ಣವು ಎಷ್ಟನೇ ಸ್ಥಾನದಲ್ಲಿದೆ? ಏಳನೇ ಸ್ಥಾನದಲ್ಲಿದೆ. ಪ್ರಶ್ನೆ ಹದಿನೆಂಟು, ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಪ್ರದೇಶ. ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಯಾವುದು? ಸಿಕ್ಕಿಂ. ಪ್ರಶ್ನೆ ನಂಬರ್ ಇಪ್ಪತ್ತು, ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಉತ್ತರ ರಾಜಸ್ಥಾನ್.